ಪ್ರಿಯ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಟಿವಿಯಲ್ಲಿ ಯೂಟ್ಯೂಬ್ ಆಪ್ಷನ್ ಇದ್ದರೆ ನಮ್ಮ ವಿಡಿಯೋ ಕಾರ್ಯಕ್ರಮವನ್ನು ನೀವು ಟಿವಿಯಲ್ಲಿ ವೀಕ್ಷಿಸಬಹುದು. ನಮ್ಮ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆನಂದಿಸಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. HN Keshavan Hulikal YouTube channel. ಪ್ರಿಯ ವೀಕ್ಷಕರಿಗೆ, KR ಪುರಂನಲ್ಲಿ ಬೇಕರಿ ಇಟ್ಟಿರುವ, ಅಂದರೆ ಹಾಸನ ಜಿಲ್ಲೆ ಬಯಲಹಳ್ಳಿಯ ಮಾಡಿಮನೆ ವೆಂಕಟೇಶ್ ಅವರ ಕುಟುಂಬದವರಿಂದ ಅನಂತ ಅನಂತ ಧನ್ಯವಾದಗಳು. ಜನವರಿ 12, 2025ರಂದು ನಮ್ಮ ಊರಿನಲ್ಲಿ, ಅಂದರೆ ಹಾಸನ ಜಿಲ್ಲೆ ಬಯಲಹಳ್ಳಿಯಲ್ಲಿ ಶ್ರೀ ಲಕ್ಷ್ಮೀ ಜನಾರ್ದನ ಸ್ವಾಮಿಯವರ ಬ್ರಹ್ಮೋತ್ಸವ ನಡೆಯಿತು. ಆ ಸಂದರ್ಭದಲ್ಲಿ ಸಾವಿರಾರು ಜನರು ಬಂದು ಆನಂದಪಟ್ಟರು. ಆದರೆ ಕೆಲವರಿಗೆ ಅನಾರೋಗ್ಯವಾಗಿ, ಕೆಲವರಿಗೆ ವಯಸ್ಸಾಗಿ, ಕೆಲವರು ಕಾರ್ಯನಿಮಿತ್ತವಾಗಿ ಬರಲು ಸಾಧ್ಯವಿಲ್ಲದೆ ಇರುವುದರಿಂದ ನಮ್ಮ ಸ್ನೇಹಿತರಾದಂತಹ HN Keshava Iyengar ಅವರು HN Keshavan Hulikal YouTube ಚಾನೆಲ್ನಲ್ಲಿ ಬ್ರಹ್ಮೋತ್ಸವ, ಆಂಡಾಳ್ ಬ್ರಹ್ಮೋತ್ಸವ, ತ್ಯಾಗರಾಜರ ಕೀರ್ತನೆ, ಪುರಂದರದಾಸರ ಕೀರ್ತನೆಯನ್ನು ಉಚಿತವಾಗಿ ಎಲ್ಲರೂ ನೋಡಿ ಆನಂದ ಪಡಲಿ ಎಂಬುದಾಗಿ ಹಾಕಿದ್ದಾರೆ. ತಾವೆಲ್ಲ ಇದನ್ನು ಸದುಪಯೋಗಿಸಿಕೊಳ್ಳಿ, ನೋಡಿ, ನಿಮಗಿಷ್ಟವಾದರೆ ಶೇರ್ ಮಾಡಿ, ಆನಂದವಾದರೆ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಪರವಾಗಿಲ್ಲ ಅನ್ನುವುದಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು. ನಮ್ಮ ಕುಟುಂಬದವರಿಂದ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಇವಾಗ ಇಂದು ಪುರಂದರದಾಸರ ಜಯಂತಿ ಇರುವುದರಿಂದ ತ್ಯಾಗರಾಜರ ಕೀರ್ತನೆ, ಪುರಂದರದಾಸರ ಕೀರ್ತನೆಯನ್ನು ಕಾಮೇನಹಳ್ಳಿ ರಾಜಗೋಪಾಲ ಅಯ್ಯಂಗಾರ್ ಮತ್ತು ನಮ್ಮ ಬಯಲಹಳ್ಳಿಯ BV Sampatta Iyengar, Hosahalli bakery ಇಟ್ಟಿರ್ತಕ್ಕಂಥವರು ಇಬ್ಬರೂ ಸೇರಿ ಪುರಂದರದಾಸರ, ತ್ಯಾಗರಾಜರ ದಾಸರ ವೇಷಭೂಷಣ ಹಾಕಿ ತಮ್ಮ ಊರಿನಲ್ಲಿ ಮೆರವಣಿಗೆ ಬಂದಾಗ ಎಲ್ಲರೂ ಅವರಿಗೆ ಆರತಿ ಮಾಡಿ ತಮ್ಮ ಕೈಲಾದಷ್ಟಂಥ ಹಣವನ್ನು ಕೊಟ್ಟು ಪುರಂದರದಾಸರೇ ನಮ್ಮನೆಗೆ ಬಂದರು ಎಂಬ ಆಸೆಯಿಂದ ಎಲ್ಲರೂ ಅವರನ್ನು ಸ್ವಾಗತಿಸಿ ಆನಂದಪಟ್ಟರು. ಇಂತಹ ಕಾರ್ಯಕ್ರಮವನ್ನು ನೀವು ನೋಡಿ ಆನಂದಿಸಿ ಎಂಬುದಾಗಿ ಅವರು ಹಾಕಿದ್ದಾರೆ. ತಾವೆಲ್ಲ ನೋಡಿ ಅನಂತ ಅನಂತ ಧನ್ಯವಾದಗಳು. ಮಾಡಿಮನೆ, ಬಯಲಹಳ್ಳಿಯ ಮಾಡಿಮನೆ ವೆಂಕಟೇಶ್ ಕುಟುಂಬದವರಿಂದ ಮತ್ತು ಬಯಲಹಳ್ಳಿ ಗ್ರಾಮಸ್ಥರಿಂದ. ಏಕೆಂದರೆ ಈ ವಿಡಿಯೋವನ್ನು ಎಲ್ಲರೂ ಮಾಡುವುದಕ್ಕೆ ಸಹಕರಿಸಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳನ್ನು ಮತ್ತೊಮ್ಮೆ ನಾವು ತಿಳಿಸುತ್ತಿದ್ದೇವೆ. ಎಲ್ಲರಿಗೂ ತ್ಯಾಗರಾಜರ ಕೀರ್ತನೆ, ಪುರಂದರದಾಸರ ಕೀರ್ತನೆಗೆ ಸ್ವಾಗತ, ಸುಸ್ವಾಗತ. ಬಯಲಹಳ್ಳಿ.
ವಿಠಲ ಪುರಂದರ ವಿಠಲ, ಕನಕದಾಸ ಇವಾಗಿಲ್ಲವಮ್ಮ, ಹಣವು ಇವಾಗೆ ಬೇಕಿಲ್ಲವಮ್ಮ, ನಾದ ಬ್ರಹ್ಮನೆಂಬುವರಮ್ಮ, ಭಕ್ತರ ಭಜನೆ ಸಾಕಿವಗಮ್ಮ. ನಾದ ಬ್ರಹ್ಮನೆಂಬುವರಮ್ಮ, ಭಕ್ತರ ಭಜನೆ ಸಾಕಿವಗಮ್ಮ. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ ತಾನು, ಪುಟ್ಟ ಪದ ಊರಿದನು ದಿಟ್ಟ ತಾನು. ಕರಿಯ ಕಂಬಳಿ ಹೊದ್ದಿಹನಮ್ಮ, ಹಣೆಗೆ ನಾಮ
ಗ್ರಾಮಸ್ಥರಿಂದ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ವಿಠಲ ಪಾಂಡುರಂಗ ವಿಠಲ.
ಹಚ್ಚಿಹನಮ್ಮ, ಕರಿಯ ಕಂಬಳಿ ಹೊದ್ದಿಹನಮ್ಮ, ಹಣೆಗೆ ನಾಮ ಹಚ್ಚಿಹನಮ್ಮ, ತುಳಸಿ ಮಾಲೆ ಹಾಕಿಹನಮ್ಮ, ಪುರಂದರ ವಿಠಲನಿಗೊಲಿದಿಹನಮ್ಮ, ತುಳಸಿ ಮಾಲೆ ಹಾಕಿಹನಮ್ಮ, ಪುರಂದರ ವಿಠಲನಿಗೊಲಿದಿಹನಮ್ಮ, ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ ತಾನು, ಪುಟ್ಟ ಪಾದ ಊರಿದನು ದಿಟ್ಟ ತಾನು, ಪುಟ್ಟ ಪಾದ ಊರಿದನು ದಿಟ್ಟ ತಾನು.
ಕನಕದಾಸೆ ಇವಾಗಿಲ್ಲಮ್ಮ, ಹಣವು ಇವಾಗೆ ಬೇಕಿಲ್ಲವಮ್ಮ, ನಾದ ಬ್ರಹ್ಮನೆಂಬುವ ನಮ್ಮ, ಭಕ್ತರ ಭಜನೆಗೆ ಒದಗುವ ನಮ್ಮ. ವಿಠಲ ವಿಠಲ ಪಾಂಡುರಂಗ ವಿಠಲ. ಕರಿಯ ಕಂಬಳಿ ಹೊದ್ದಿಹನಮ್ಮ, ಹಣೆಯಲ್ಲಿ ನಾಮ ಧರಿಸಿಹನಮ್ಮ, ತುಳಸಿ ಮಾಲೆಯ ಹಾಕಿಹನಮ್ಮ. ಪುರಂದರ ವಿಠಲ ಪುರಂದರ ವಿಠಲ, ವಿಠಲ ವಿಠಲ ಪಾಂಡುರಂಗ ವಿಠಲ. ಯಾರಿಗೂ ಅಂಜದೆ ದಾಸರ ವೇಷವ ತೊಟ್ಟರಮ್ಮ, ಇವರು ಯಾರಿಗೂ ಅಂಜದೆ ದಾಸರ ವೇಷವ ತೊಟ್ಟರಮ್ಮ. ಬಂದವರು ನಮಗೆ ಈ ಅವಕಾಶ ಸಿಗಲೇ ಇಲ್ಲ ಎಂದು ವ್ಯಥೆ ಪಟ್ಟರಮ್ಮ. ಎಲ್ಲರೂ ಭಗವಂತನಿಗೆ ದಾಸರಾಗಿ ಬಿಟ್ಟರಮ್ಮ, ಎಲ್ಲರೂ ಭಗವಂತನಿಗೆ ದಾಸರ.
ಕಾಮೇನಹಳ್ಳಿಯ ವರಪುತ್ರ ರಾಜಗೋಪಾಲ ಅಯ್ಯಂಗಾರ್ ಅವರು ಹಾಸನ ಜಿಲ್ಲೆ ಬಯಲಹಳ್ಳಿಯಲ್ಲಿ ತ್ಯಾಗರಾಜರ ಕೀರ್ತನೆ, ಪುರಂದರದಾಸರ ಕೀರ್ತನೆಯ ಸಮಯದಲ್ಲಿ ತಾವು ದಾಸರ ವೇಷವನ್ನು ತೊಟ್ಟು ಎಲ್ಲರಿಗೂ ತೋರಿಸಲು ಬರ್ತಾ ಇದ್ದಾರೆ. ಸ್ವಾಗತ, ಸುಸ್ವಾಗತ. ಫೋರ್ತ್ ಬ್ಲ್ಯಾಕ್ ಕೃಷ್ಣಮೂರ್ತಿ ಅವರಿಂದ ಗೋಪಾಲ್ ಅವರಿಗೆ ಸ್ವಾಗತ.
ಬಯಲಹಳ್ಳಿ ದೇವಸ್ಥಾನಕ್ಕೆ ವಿದ್ವಾನ್ ಮುರಳಿ ತಂಡದವರನ್ನು ಫೋರ್ಟ್ ಬ್ಲಾಕ್ ಕೃಷ್ಣಮೂರ್ತಿಯವರು ಸ್ವಾಗತವನ್ನ ಕೋರ್ತಾ ಇದ್ದಾರೆ.
ಸ್ವಾಗತ ಸುಸ್ವಾಗತ ಬಯಲಹಳ್ಳಿ ಸಂಗೀತ ಕಚೇರಿಗೆ.
ಬಯಲಹಳ್ಳಿಯ BV Sampatha Iyengar, ಕಾಮೇನಹಳ್ಳಿಯ ರಾಜಗೋಪಾಲ ಅಯ್ಯಂಗಾರ್ ದಾಸರ ದರ್ಶನವನ್ನ ಎಲ್ಲರಿಗೂ ತೋರಿಸಲು ದಾಸನ ದರ್ಶನ ವೇಷವನ್ನು ತೊಟ್ಟು ತ್ಯಾಗರಾಜರ ಕೀರ್ತನೆ ಮತ್ತು ಪುರಂದರದಾಸ ಕೀರ್ತನೆಗೆ ಬರುತ್ತಿದ್ದಾರೆ. ಅವರಿಗೆ ಟಿ ನಗರ್ ಜಗದೀಶ್ ಬಯಲಹಳ್ಳಿಯವರು ಸ್ವಾಗತ ಮಾಡ್ತಾ ಇದ್ದಾರೆ.
ಹಾಗೆ ಹಾಗೆ ಹಾಗೆ. Mama mama per second mama.
ಹಾಗೆ ಇರಿ ಮಮ್ಮ, ಹಾಗೆ ಇರಿ, ಒಂದೆರಡು ನಿಮಿಷ ಹಾಗೆ ಇರಿ. ಮಮ್ಮ ಹಾಡಿ, ಮಮ್ಮ ಒಂದು ಹಾಡು.
ಜಯ ಜಾನಕೀಕಾಂತ ಜಯ ಸಾಧು ಜನ ವಿನೋದ ಜಯತು ಮಹಿಮಾನಂದ ಜಯ ಭಾಗ್ಯವಂತ.
ಈ ಕೆಳಗೆ.
ದಶಕಂಠ ಸಂಹಾರ. ದಶರಥಾತ್ಮಜ ವೀರ ದಶಕಂಠ ಸಂಹಾರ ಪಶುಪತೀಶ್ವರ ಮಿತ್ರ ಪಾವನ ಚರಿತ್ರ ಕುಸುಮ ಬಾಣ ಸ್ವರೂಪ ಕುಶಲ ಕೀರ್ತಿ ಕಲಾಪ ಕುಸುಮ ಬಾಣ ಸ್ವರೂಪ ಕುಶಲ ಕೀರ್ತಿ ಕಲಾಪ ಅಸಮಸಾಹಸ ಶೀರ್ಷ ಅಂಬುಜದಳಾಕ್ಷ ಅಸಮಸಾಹಸ ಶೀರ್ಷ ಅಂಬುಜದಳಾಕ್ಷ.
ನಮ್ಮೂರು ತ್ರಿಮೂರ್ತಿಗಳು. ಹಾಂ, ಫೋಟೋ ತೆಗೀರಿ ಅವ್ರದ್ದು. ಇವರೇ ಮರಿಬೇಡಿ.
ಸಾಧು ಜನ ಪರಿಪಾಲ ಕಾಮಿತಾರ್ಥ ಪ್ರದಾತ ಕೀರ್ತಿ ಸಂಜಾತ ಸಾಮಗಾನ ವಿಲೋಲ ಸಾಧು ಜನ ಪರಿಪಾಲ ಕಾಮಿತಾರ್ಥ ಪ್ರದಾತ ಕೀರ್ತಿ ಸಂಜಾತ.
ಬಿಡಿ.
ಸೋಮ ಸೂರ್ಯ ಪ್ರಕಾಶ ಸಕಲ ಲೋಕಾಧೀಶ, ಸೋಮ ಸೂರ್ಯ ಪ್ರಕಾಶ ಸಕಲ ಲೋಕಾಧೀಶ, ಶ್ರೀ ಮಹಾರಘುವೀರ ಸಿಂಧು ಗಂಭೀರ, ಶ್ರೀ ಮಹಾರಘುವೀರ ಸಿಂಧು ಗಂಭೀರ. ಸಕಲ ಶಾಸ್ತ್ರ ವಿಚಾರ ಶರಣು ಜನ ಮಂದಾರ ವಿಕಸಿತಾಂಬುಜವದನ ವಿಶ್ವಮಯ ಸದನ. ಸಕಲ ಶಾಸ್ತ್ರ ವಿಚಾರ ಶರಣು ಜನ ಮಂದಾರ ವಿಶ್ವಮಯ ಸದನ. ಸುಕೃತ ಮೋಕ್ಷಾಧೀಶ ಸಾಕೇತ ಪುರವಾಸ,
ನೋಡಿ, ಯಾವ ಕಡೆ ನಿಂತ್ಕೋತಾರೆ? ಈ ಕಡೆಗೆ, ಈ ಕಡೆ. ಪೂರ್ವ. ಹಾಂ, ತಡಿ ತಡೀರಮ್ಮ, ತಡೀರಮ್ಮ, ಒಂದು ನಿಮಿಷ. ಮಾಡಿಮ್ಮ.
ಪುರಂದರದಾಸರಿಗೆ ತ್ಯಾಗರಾಜ ದುಡ್ಡಿಲ್ಲ ಸಪಟ. ಅವ್ರು ಬರೀ ಭಿಕ್ಷೆ. ಹೇಳಮ್ಮ ರಜನಿ. ಸ್ವಲ್ಪ ಸೇರ್ಕೊ, ಪರವಾಗಿಲ್ಲ.
ಆ ಕಡೆ ಹೋಗಮ್ಮ. ಪಕ್ಕದಲ್ಲಿ ನಿಂತ್ಕೊ.
ನಾರಾಯಣ ಪರಮಸ್ಯ ಪರಬ್ರಹ್ಮಾರ್ಜೆ ಪರಮಾತ್ಮ.
ಅಮ್ಮ, ಈ ಕಡೆ ಸ್ವಲ್ಪ ಬನ್ನಿ. ಆ ಕಡೆ ಸೈಡ್ ನಿಂತ್ಕೊ, ಈ ಕಡೆ ಸೈಡ್ ನಿಂತ್ಕೊ. ಬನ್ನಿ ಆ ಕಡೆ. ಬನ್ನಿಮ್ಮ, ಈ ಕಡೆ ಬನ್ನಿಮ್ಮ. ಮಾಮೆ, ಮಾಮೆ, ಈ ಕಡೆ ಬನ್ನಿ. ಆಗ ಲೆಫ್ಟ್ ಲೆಫ್ಟ್.
ಪಕ್ಷ ಅಕ್ಕಿ ಹಾಕಿ, ಎಲ್ಲರೂ ಒಂದು ಪಕ್ಷ ಅಕ್ಕಿ ಹಾಕಿ.
ಎಲ್ಲ ಇದಕ್ಕೆ ಹಾಕಿದ್ಮೇಲೆ ಒಂದು ನಾಲ್ಕು ಕಾಳು ಸಪ್ಪೆಗೆ ವಾಪಸ್ ಹಾಕಿ ನೀವು.
ಇರು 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 ಇರು, ಫೋಟೋಗಳಿರು, ಫೋಟೋಗಳಿರು.
ಬನ್ನಿ.
రెండు పేరు
ಬೇರು.
ಮಾಡಿ, ಹಾಗೆ ಮಾಡಿಮ್ಮ. ಹಾಂ.
ಆಯ್ತಲ್ಲಪ್ಪ.
ಹಾಕಿ ಮ್ಯಾಮ್, ಹಾಕಿ.
ಬೇಗ ಬೇಗ.
ನಮಗೆ ಸ್ವಲ್ಪ ಜ್ಞಾನ ಬರುತ್ತೆ.
ಅವರೇ ಹಿಂಗೆ ಇಕ್ರಾರು பெரியವರು.
ಜರ
ಹ್ಞೂ ಸರ್.
ವಾಸುದೇವ ಗೋವಿಂದ ನಾರಾಯಣ.
ಆರತಿ ಆರತಿ ಬಡಿ.
ವಿರಹಿತ ದೋಷ
ಪರಮ ಪವಿತ್ರ ಸುರಪತಿ ತವ ದಾಸೋಹಂ ತವ ದಾಶರಥೆ.
ಆಗಮ ವಿನುತ ರಾಗ ವಿರಹಿತ, ಆಗಮ ವಿನುತ ರಾಗ ವಿರಹಿತ
ತ್ಯಾಗರಾಜನುತ
ದಾಶರಥೆ. ಆಗಮ ವಿನುತ ರಾಗ ವಿರಹಿತ
ತ್ಯಾಗರಾಜನುತ
ದಾಶರಥೆ.
ನಮ್ಮ ರಾತ್ರಿಗೆ ನಿಕ್ಕಿದ್ರೆ ಅವನ ಆಶೀರ್ವಾದ ನಮ್ಮ ಕೋಣು, ಅವನ ಆಶೀರ್ವಾದ.
ದಾಶರಥೆ ತವ ದಾಸೋಹಂ ತವ ದಾಸೋಹಂ ದಾಸೋಹಂ ತವ ದಾಶರಥೆ ತವ ದಾಶರಥೆ ತವ ದಾಶರಥೆ.
ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ. ನಶ್ವರಮೈನ ಧನಾಶ್ವముల ನಶ್ವರಮೈನ ಧನಾಶ್ವములనునే
ಪ್ರಿಯ ವೀಕ್ಷಕರೇ, ನಮ್ಮೂರಿನಲ್ಲಿ ನಡೆದಂತಹ ತ್ಯಾಗರಾಜರ ಕೀರ್ತನೆ, ಪುರಂದರದಾಸ ಕೀರ್ತನೆಯನ್ನು ತಾವೆಲ್ಲ ವಿಡಿಯೋ ಮೂಲಕ ಆನಂದಿಸಿದ್ದೀರಿ ಎಂದು ನಾವು ತಿಳಿದಿದ್ದೇವೆ. ನಮ್ಮ ಬಯಲಹಳ್ಳಿ ಗ್ರಾಮದ ಪರವಾಗಿ ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. ಬಯಲಹಳ್ಳಿ ಗ್ರಾಮಸ್ಥರಿಂದ HN Keshavan Hulikal YouTube channel.